ಚಕ್ರ ಎಲ್ಲ ನಡೀತಾ ಇದೆ. ಆದ್ರೆ ಏನ್ ಬೆಂಡಿ ಹಾಕ್ಸ್ಬಿಟ್ಟು ಇಂಕ ಕಟ್ಕೊಂಡು ಏನೋ ಡಬ್ಬ ಹೊಡಿತಾ ಇರೋದು ರೈತ. ಹೇ ಕೃಷಿ ಯೂನಿವರ್ಸಿಟಿ ಹೊಡಿಸ್ತಾ ಇರೋದು. ಎಲ್ಲಾ ಮುಂಡ ಮಕ್ಕಳು ಕಂಪ್ನಿ ಪರ ಪ್ರಚಾರ ಮಾಡಿ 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 ನೋಡಿ, ದುಶ್ಮನ್ ಕಾ ಹೈ ದುಶ್ಮನ್ ಬಗಲ್ ಮೇ ಹೈ. ನಿಜವಾದ ವಿಜ್ಞಾನಿ ನಮ್ ತಾತ ನೋಡಿ ಯಜಮಾನ.
ಆ, ನಮಸ್ಕಾರ ರೈತ ಬಾಂಧವರಿಗೆ ಎಲ್ಲರಿಗೂ ಗ್ರಾಮೀಣ ಪಯಣ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನಿವತ್ತು ಒಬ್ಬ ಆ, ಸಾಮಾನ್ಯ ರೈತನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಆ ರೈತ ಕೇವಲ ಸಾಮಾನ್ಯ ರೈತ ಮಾತ್ರ ಅಲ್ಲ, ಯಾವುದೇ ವಿಜ್ಞಾನಿಗೂ ಸಹ ಕಡಿಮೆ ಇಲ್ಲ ಇಲ್ಲದೆ ಇರುವಂತಹ ಅಷ್ಟು ನಾಲೆಡ್ಜ್ ಅನ್ನ ಆತ ಹೊಂದಿದ್ದಾನೆ. ಈ ನಮ್ಮ ವಿಜ್ಞಾನಗಳು ರಾಸಾಯನಿಕ ಗೊಬ್ಬರವನ್ನ ಎಂಕರೇಜ್ ಮಾಡುವಂತಹ ಸಂದರ್ಭದಲ್ಲಿ ಆತ ಸಾವಯವ ಕೃಷಿಯನ್ನ ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ, ಆತನ ಜಮೀನಿನಲ್ಲಿ ರಾಸಾಯನಿಕಗಳನ್ನೇ ಬಳಸದೆ ಬಹಳ ಸಾವಯವವಾಗಿ ಯಾವುದೇ ರೋಗ ರುಜಿನಗಳು ಇಲ್ಲದೆ ಇರೋ ರೀತಿಯಲ್ಲಿ ಆರೋಗ್ಯಕರವಾದಂತಹ ತರಕಾರಿಗಳನ್ನ, ಇತರ ಬೆಳೆಗಳನ್ನ ಬೆಳೀತಾ ಇದ್ದಾನೆ. ಆತನ ಬಗ್ಗೆ ನಾನು ಆ, ವಿವರಣೆ ಕೊಟ್ರೆ ಸಾಲಲ್ಲ. ಆತನ ಆ, ಮಾತುಗಳಿಂದಲೇ ನಾವು ಕೇಳಿಸ್ಕೊಳ್ಳೋಣ, ತಡ ಮಾಡೋದ್ ಬೇಡ. ಈಗ ಆತನ ಮಾತುಗಳನ್ನ ನಾವು ಕೇಳಿಸ್ಕೊಳ್ಳಿ ಮತ್ತು ಅಳವಡಿಸ್ಕೊಳ್ಳಿ ಅನ್ನೋದು ನನ್ನ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಬನ್ನಿ ನೋಡ್ಕೊಂಡ್ ಬರೋಣ.
High high tree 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 ಊ ಊಬ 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 ಐಗ ಐಗ ಐಗ.
ನೋಡಿ ಇಲ್ಲಿ ಇವೆಲ್ಲ ಬೆಳಿಲೇಬೇಕು. ಈಗ ಕೆಲವರೆಲ್ಲ ರೈತರು ಬರ್ತಾರೆ, ಬಂದ್ಬಿಟ್ಟು ಏನ್ ಮಾಡ್ಬಿಡ್ತಾರೆ, ನಾವೆಲ್ಲ ದೊಡ್ಡ ರೈತರು, ಆ ಕಬ್ಬಾಕ್ಬಿಡ್ತೀವಿ, ಇಲ್ಲಿ ಕಬ್ಬಾಕ್ಬಿಡ್ತೀವಿ, ಇವೆಲ್ಲ ಬೆಳಿಕಾಗುದಿಲ್ಲ ಅಂತ. ಇವೆಲ್ಲಾನು ಬೆಳಿಕಾಗುದಿಲ್ಲ ಅಂತಂದ್ರೆ ನಮ್ ಕಬ್ಬು ಬರುದೇ ಇಲ್ಲ. ಇವಕ್ಕೆಲ್ಲ ಒಂದೊಂದು ಸಂಬಂಧ ಅದ. ಏನದು ಸಂಬಂಧ ಅಂದ್ರೆ, ಆ ನೀವ್ ಹಂಗ್ ಇಲ್ಲಿ ಏನು ನಾನ್ ನಿಮ್ಗೆ ಹೇಳದ್ನಲ್ಲ ಪಂಚಮಹಾಭೂತ ಅಂತ, ಆ ಒಂದು ಐದು ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತವೆ. ಹೆಂಗೆ ಹೇಳದ್ನಲ್ಲ ನಿಮ್ಗೆ, ಸಿಂಬ್ಯಾಟಿಕ್ ಸಿಸ್ಟಮ್, ಸಹಜೀವನ. ಕಬ್ಬು ಏಕಬೆಳೆ, ಇವೆಲ್ಲ ದ್ವಿದಳ, ಇವೆಲ್ಲ ನೋಡಿ. ಈರುಳ್ಳಿ, ಈರುಳ್ಳಿನ ಯಾಕೆ ಹಾಕ್ಬೇಕು ಅಂದ್ರೆ ಸಹಜೀವನ ಅದ ಇಲ್ಲಿ. ಈರುಳ್ಳಿ ತುದಿಯದಲ್ಲ ಮಂಚು, ಹಾ ಈರುಳ್ಳಿ ಗಿಡ ನೋಡಿದಿರಲ್ವಾ ನೀವು? ಕೊಡು ಒಂಚೂರು, ಅದೊಂದು ಗಿಡ ಕಿತ್ತು. ಹಾ ನೋಡಿಲೆ, ನಾನ್ ಹೇಳ್ತಾ ಇರೋದೆಲ್ಲ ವಿಜ್ಞಾನ.
ಕಿತ್ತಿ ಉಳ್ಕೊಂಡಿರೋದೆಲ್ಲ ಒಂದೊಂದು ಬೀಜ ಉಳ್ಕೊಂಡು ಹಂಗೆ
ನೋಡಿ ಈರುಳ್ಳಿಗೆ ಏನ ಇದು, ಈರುಳ್ಳಿ ಬೆಳ್ಳುಳ್ಳಿಗೆ ಮಾತ್ರ ಈ ತರ ಪಿರಮಿಡ್ ಆಕಾರಾಗಿರೋದು. ಇದೇನ್ ಮಾಡುತ್ತೆ, ಪಂಚಮಹಾಭೂತದಲ್ಲಿ ಆಕಾಶ ತತ್ವ ಹೇಳಿದ್ನಲ್ಲ, ಅದ್ರಲ್ಲಿ ಏನು ಕಾಸ್ಮಿಕ್ ಎನರ್ಜಿನ ಎಳ್ಕೊಳುತ್ತೆ, ನಮ್ಮ ಭೂಮಿಗೆ ಎಲೆಕ್ಟ್ರಿಕ್ ಚಾರ್ಜ್ ಮಾಡುತ್ತೆ. ನೋಡಿದ್ರ ನಮ್ಗೆ ಮನೆಗೆ ಏನಾಯ್ತು? ಈರುಳ್ಳಿ ಬಂತು. ಆಯ್ತಾ? ಆ ತತ್ವ ಬಂತ. ಇನ್ನು ಈರುಳ್ಳಿ ಅದಕ್ಕೆ ಹಾಕ್ಬೇಕು ಅಂತ ಹೇಳೋದು, ಈರುಳ್ಳಿ ಅಥವಾ ಬೆಳ್ಳುಳ್ಳಿ. ಮತ್ತೆ ಅಲಸಂದೆ ನೋಡಿ, ಇಲ್ಲಿ ಅಲಸಂದೆ ಹಾಕಿದೀವಲ್ಲ, ಅಲಸಂದೆ ಯಾಕೆ ಹಾಕ್ಬೇಕು ಅಂದ್ರೆ ಅಲಸಂದೆ ಎನ್ ಪಿ ಕೆ ಅಂತ ನಾವೇನ್ ಹೇಳ್ತೀವಿ ಈಗ, N P K, N P K ನಲ್ಲಿ ಸಾರಜನಕ ಎಲ್ಲಿದೆ? ಅದು ಕೂಡ ಗಾಳಿನಲ್ಲಿದೆ. ಎಪ್ಪತ್ತಾರು ಪರ್ಸೆಂಟ್ ಸಿಕ್ಸ್ ಪಾಯಿಂಟ್ ಗಾಳಿಲಿದೆ. ಅದನ್ನ ಗಿಡ ಕಾಡಲ್ಲಿ ತಕೊಂಡು ಬೆಳೀತಾ ಇದೆ. ಕಾಡಲ್ಲಿ ಏನೂ ಹಾಕ್ಬೇಕಾಗಿಲ್ಲ. ಇಲ್ಲೂ ಅಷ್ಟೇ, ನಾವು ಯೂರಿಯಾನ ತಂದು ಹಾಕ್ಬೇಕಾಗಿಲ್ಲ, ಗಾಳಿಲಿ ಇರುವಂತ ಯೂರಿಯಾನ ಎಳ್ಕೋಬೇಕು, ಎಳೆದು ಗಿಡಕ್ಕೆ ಕೊಡುತ್ತೆ. ಏನದು ಎಳ್ಕೊಡವು ಅಂತಂದ್ರೆ ಜೀವಾಣುಗಳು, ಮೈಕ್ ಮೈಕೋರೈಸಾ ಅಂತೇಳಿ ಜೀವಾಣು ಇದೆ. ಈ ದ್ವಿದಳ ಧಾನ್ಯದ ಬೇರಿನ ಗಂಟಲ್ಲಿ ಇರ್ತವೆ ನೋಡಿ, ಕಡ್ಲೆ, ಅಲಸಂದೆ, ಉದ್ದು ಎಲ್ಲ. ಹಂಗೆ ನೋಡಿ, ಈ ಅಲಸಂದೆನಲ್ಲಿ ಒಳಗೆ ಗಂಟತೆ, ಅದೇನ್ ಮಾಡುತ್ತೆ, ಗಾಳಿಲಿರುವಂತ ಯೂರಿಯಾನ ಎಳ್ದು ಗಿಡಕ್ಕೆ ಕೊಡುತ್ತೆ. ಆಯ್ತಾ? ಇದ್ರಲ್ಲಿ ಮೂರು ಉಪಯೋಗ ಅಲಸಂದೆಲಿ. ಒಂದು ನೈಟ್ರೋಜನ್ ಫಿಕ್ಸೇಟ್ ಮಾಡುತ್ತೆ, ಎರಡನೇದ ಮಲ್ಚಿಂಗ್. ನೋಡಿ ಇಲ್ಲಿ ಕಳೆ ಬಂದಿದ್ಯಾ, ಹಾ, ಆಮೇಲೆ ಕಾಳು ಕೊಡುತ್ತೆ. ಆಯ್ತಾ? ಇನ್ನೊಂದು ಏನ್ ಉಪಯೋಗ ನೋಡಿ, ಇಲ್ಲೆಲ್ಲ ಒಂಥರ ಕರೆ ನೋಡಿ, ಇಲ್ಲೆಲ್ಲ ಆಗಲ್ಲ. ಅಲ್ಲಿ ಮಿತ್ರ ಕೀಟ ಶತ್ರು ಕೀಟ ಅಂತ ಇರ್ತವೆ. ನೀವು ಕಾಡ್ ನೋಡಿದ್ರೆ ಕಾಡಲ್ಲಿ ರೋಗ ಬರ್ತದೆ, ಅದೇ ಹೊಟ್ಟೈತದೆ. ಮಿತ್ರ ಕೀಟ ಶತ್ರು ಕೀಟ ಅಲ್ಲೇನಾಗುತ್ತೆ, ಇಲ್ಲಿ ಮಿತ್ರ ಕೀಟ ಏನ್ ಮಾಡ್ತವೆ, ಕೂತಿರ್ತವೆ ಅವು ವಾಸಸ್ಥಳ. ಶತ್ರು ಕೀಟ ಅಟ್ಯಾಕ್ ಮಾಡ್ತವೆ. ಈಗ ಮನೆ ಮನೆಗೆ ನೀವು ಮನೆ ಕಟ್ತೀರಿ, ಕಾಂಪೌಂಡ್ ಹಾಕ್ತೀರಿ, ಕಾಂಪೌಂಡ್ ಒಳಗೆ ಹಾಕ್ಬಿಟ್ಟು ಗೇಟ್ ಹಾಕ್ತೀರಿ, ಗೇಟ್ ಹಾಕ್ಬಿಟ್ಟು ಒಂದ್ ನಾಯಿ ಕಟ್ಟಾಕ್ತೀರಿ. ಆಮೇಲೆ ಕಳ್ಳ ಬಂದ್ರೆ ನಾಯಿ ಏನ್ ಮಾಡುತ್ತೆ, ಗೇಟ್ ತೆಗೆದಕ್ಕೆ ಬೋ ಅನ್ನುತ್ತೆ. ಇವು ನಾಯಿ ಇದ್ದಂಗೆ. ನಾಯಿ ಏನಾರ ಇಲ್ಲ ಅಂತಂದ್ರ ಕಳ್ಳ ಪೆಲ್ಲಕ್ ಬಂದು ಹೋಗಿ ಕಳ್ತನ ಮಾಡ್ಕೊತಾನಲ್ವಾ. ಆದ್ರೆ ಇಲ್ಲೇನಾಯ್ತದೆ, ನಮ್ಮ ಕೃಷಿ ಯೂನಿವರ್ಸಿಟಿ ಬಂದ್ಬಿಟ್ಟು ಅಯ್ಯೋ ರೋಗ ಹೊಡಿತಾ ಇದೆ ಕೃಷ್ಣಪ್ಪ, ನಾವೊಂದ್ ಸಲಹೆ ಕೊಡ್ತೀನಿ ನಿಮ್ಗೆ ಅನ್ಬಿಟ್ಟು ಡೈರೆಕ್ಟರ್ ಬಂದಿದ್ರು. ಅವಕ್ಕೆ ತಣ್ಣಿ ಕಾಳು ಇದು ಹೋಗ್ಬಿಡ್ತದೆ ಅಂತ ಸ್ಪ್ರೇ ಮಾಡ್ಬಿಡಿ ಅನ್ನೋದು. ನೋಡಿ, ಸ್ಪ್ರೇ ಮಾಡಿದ್ರ ನಮ್ಮ ಮಿತ್ರ ಕೀಟ ಏನಾಯ್ತು, ಸೋತೋಯ್ತು. ಸೋತೋದಕ್ಕೆ ಶತ್ರು ಕೀಟ ಅಟ್ಯಾಕ್ ಮಾಡುತ್ತೆ. ನಾಯಿಗೆ ಬಿಸ್ಕೆಟ್ ಹಾಕ್ಬಿಟ್ರೆ ಕಳ್ಳ ಡೈರೆಕ್ಟ್ ಆಗಿ ಸುಮ್ಮನೆ ಹೋಯ್ತಾ ಇರ್ಬೋದು ನುಗ್ಕೊಂಡು. ನೋಡಿದ್ರ, ಇಷ್ಟೇ ಸೈನ್ಸು ನೋಡಿ. ಅದರಿಂದ ನಾವು ಅದನ್ನ ಏನು ಮಾಡಬಾರ್ದು. ಇನ್ನೊಂದು ನೋಡಿ, ಮೆಣಸಿ ಮತ್ತೆ ಚೆಂಡು ಹೂವು ಇವೆರಡು ಯಾಕೆ ಹಾಕ್ಬೇಕು ಅಂದ್ರೆ, ಮೆಣಸಿನಲ್ಲಿ ಮೆಣಸಿಯ ಬೇರಲ್ಲಿ ಅಜೋಟೋ ಬ್ಯಾಕ್ಟೀರಿಯಾ, ಅಜೋಟೋಸ್ಪಿರಿಲ್ ಅಂತ ಬ್ಯಾಕ್ಟೀರಿಯಾಗಳಿರುತ್ತೆ. ಏನು ಸಹಜೀವಿ ಅಸಹಜೀವಿ ಬ್ಯಾಕ್ಟೀರಿಯಾಗಳು, ಸಿಂಬ್ಯಾಟಿಕ್ ನಾನ್ ಸಿಂಬ್ಯಾಟಿಕ್ ಅಂತ. ಅವೇನ್ ಮಾಡ್ತವೆ, ಒಂದು ಉಪಯೋಗ ಮಾಡುತ್ತೆ ಡೈರೆಕ್ಟ್ ಆಗಿ, ಇನ್ನೊಂದು ಸುಮ್ಮನೆ ಮಾಡಿಡ್ತವೆ ಅಷ್ಟೇ. ಈಗ ಅಡ್ಗೆನ ಈಗ ಮನೇಲಿ ಅಡ್ಗೆ ಮಾಡಿ ಬಡಿಸೆಲ್ಲ ಕೊಡ್ತಾರೆ ನಮ್ಗೆ, ಅದೇ ಚಿತ್ರದಲ್ಲಿ ಅಡ್ಗೆ ಮಾಡೋರ ಬೇಡ, ಬಡಿಸೋರ ಬೇಡ. ಹಂಗೆ ಇಲ್ಲೂ ಅಷ್ಟೇ ಬ್ಯಾಕ್ಟೀರಿಯಾಗಳು ರೆಡಿ ಮಾಡ್ತವೆ, ಯೂಸ್ ಮಾಡೋದೇ ಬೇರೆ. ಅದಕ್ಕೆ ಇಲ್ಲೇನಾಗುತ್ತೆ, ಇವೆಲ್ಲ ಆ ಬ್ಯಾ ಬ್ಯಾಕ್ಟೀರಿಯಾ ಒಳಗಡೆ ಇರುತ್ತೆ, ಅದೇನ್ ಮಾಡುತ್ತೆ, ಅಲ್ಲಿ ಇಲ್ಲದೇ ಇದ್ದಾಗ ಸಪ್ಲೈ ಮಾಡುತ್ತೆ. ಈಗ ನಾವು ಗೋಡನ್ಗೆ ಹಾಕಿರ್ತೀವಲ್ವಾ ಅನ್ನ ಇದೆಲ್ಲ, ನಾವು ಅಕ್ಕಿ ಬೆಳೆದ್ಬಿಟ್ಟು ಎಲ್ಲ ಉಣ್ಕೊಬಿಡ್ತಾ ಇದ್ದಾವ, ಬೇಡದಾಗ ತಾನೇ ಈಗ ತುಂಬ್ಕೊ ತುಂಬ್ಕೊತ ಬಂದು ಉಣ್ತಾ ಇರೋದು. ಹಂಗೆ ನೋಡಿ, ಅದಿಲ್ಲ ಅಂದಾಗ. ಮತ್ತೆ ಚೆಂಡು ಹೂವು ರೋಗ ಬರ್ತದಲ್ಲ, ಪನ್ನಮ್ಮ ಬಂಚಿಟಪ್ಪು ಬಾಳೆಗೆ ಮತ್ತೆ ಕಬ್ಬಿಗೆ ಬಿಂಡಿ ಉಣ್ಣೆ ಅದು ಅಂತ ಎಲ್ಲಾ ರೋಗ ಇದೆಯಲ್ಲ, ರೋಗದ ಎಲ್ಲಾ ರೋಗನ ಅವಾಯ್ಡ್ ಮಾಡುವಂತ ಶಕ್ತಿ ಚೆಂಡು ಹೂವು ಮತ್ತೆ ಸೇವಂತಿಗೆ ಹೂವು. ಆ ಬೇರ ಒಳಗಡೆ ಆಲ್ಫಾ ಫೆಥಾನಾಯಿಲ್, ಆಲ್ಫಾ ಟ್ಯಾಕ್ಸಿನ್ ಅಂತ ಎರಡು ರಾಸಾಯನಿಕ ವಸ್ತುಗಳಿವೆ. ಅವೇನ್ ಮಾಡ್ತವೆ, ಈ ಎಲ್ಲಾ ಇದನ್ನ ಕಂಟ್ರೋಲ್ ಮಾಡ್ತವೆ. ನಮ್ಗೆ ಏನ್ ಮಾಡ್ತಾವ, ಹೂನು ಕೊಡ್ತಾವ, ಕಂಟ್ರೋಲು ಮಾಡ್ತಾವ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಜೇನಿನ ಪರಾಗಸ್ಪರ್ಶ, ಇವಕ್ಕೆಲ್ಲ ಗಿಡ ಎಲ್ಲಾ ಹುಳಗಳು ಜೇನು ಹುಳಗಳು ಎಲ್ಲ ಬರ್ತವೆ, ಕ್ರಿಯೆ ನಡೀತಾ ಇರ್ತದೆ. ನಮ್ಗೆ ಈಲ್ಡ್ ಹೇಳ್ತಾರೆ ಹಿರೀಕರು, ಜೇನ್ ಕಟ್ಬಿಟ್ರೆ ನಿನಗೆ ಯೋಗ ಬಂತು ಅಂತ. ಹಂಗೆ ಜೇನ್ ಕಟ್ಟಿತ್ತು ಅಲ್ವಾ, ನೋಡು ಹೆಂಗ್ ನಡೀತಾ ಇದೆ ಅಲ್ವಾ, ನಮ್ಗೆ ಹೂವು ಬತ್ತು ಎಲ್ಲ ಬತ್ತು. ನೋಡಿ ಈ ನಾಲ್ಕನ್ನ ನೀವು ನೆಡ್ಲೇಬೇಕು. ನೋಡಿದ್ರ ಸಹಜೀವನ. ಇನ್ನು ಇದು ಫ್ಯಾಮಿಲಿ ಪ್ಲಾನಿಂಗ್, ಇದು ಮಧ್ಯದ್ದು. ನಿಮ್ಗೇನ್ ಬೇಕದು, ಬೆಂಡೆಕಾಯಿ ಬೇಕಾ ಬೆಂಡೆಕಾಯಿ, ಟೊಮೊಟೊ ಬೇಕಾ ಟೊಮೊಟೊ, ಕ್ಯಾರೆಟ್ ಬೇಕಾ ಕ್ಯಾರೆಟು, ಕೋಸ್ ಬೇಕಾ ಕೋಸು, ಆಯ್ತು. ಆಮೇಲೆ ಭತ್ತ, ರಾಗಿ, ಜೋಳ, ಸಜ್ಜೆ, ನವಣೆ ಎಲ್ಲ ಆ ಟೈಮ್ಗೆ. ಇದೊಂದು ಮಾತ್ರ ನಿಮ್ ಚಾಯ್ಸು, ನಿಮ್ಗೆ ಏನ್ ಬೇಕು ಅದ್ ಬೆಳ್ಕರಿ. ಇವು ಮಾತ್ರ ಇವು ಇರ್ಲೇಬೇಕು, ಆಯ್ತಾ. ಇದು ಹಿಂದೆ ಇತ್ತು, ನೆನ್ಪು ಮಾಡ್ಕೊಳ್ಳಿ. ಹಿಂದೆ ಏನ್ ಮಾಡ್ತಾ ಇದ್ರು, ತೊಗರಿ ಜೋಳ ಹಾಕಿದ್ರೆ ತೊಗರಿ ಅಲಸಂದೆ ಅಲ್ವಾ ಆಗ್ತಿದ್ದು. ಈಗ ನಮ್ಮನ್ನ ಇವರೆಲ್ಲ ಏನ್ ಮಾಡಿದ್ರು, ಕೃಷಿ ಯೂನಿವರ್ಸಿಟಿ ಆ ತಿನ್ಕೋಬಿಡುತ್ತೆ, ತಿನ್ಕೋಬಿಟ್ಟಿದ್ದ. ಇಲ್ಲಿ ಬೆಂಡೆಕಾಯಿ ಎಲ್ಲ ಹೆಂಗಿದಾವ,
ಅಲ್ಲಿ
ಎಲ್ಲಾರ ಇಲ್ಲಿ ಎಲ್ಲವ ಏಕ ತಿನ್ಕೋಬಿಟ್ಟಿದ್ದ ನೋಡಿ. ಇಲ್ಲಿ ಒಬ್ರೇ ಬಂದ್ಬಿಟ್ಟಿದ್ರೆ ನಿಮ್ಗೆಲ್ಲ ಬೇಜಾರಾಗೋದು. ಈಗ ನೀವೆಲ್ಲ ಇದ್ದೀರಿ, ಸಿಂಬ್ಯಾಟಿಕ್ ಸಿಸ್ಟಮ್, ನೀವು ಸಹಜೀವನ, ಏ ಎಲ್ಲ ಖುಷಿ ನೋಡ, ವೈಕ ಆಚರಣೆ ಮುಳುಗ್ತೀವಿ ಅಂತ ಹಿಂಗೆ ಎಲ್ಲ ಖುಷಿ ಅಲ್ವಾ. ಒಬ್ರೇ ಬಂದ್ರ, ನಾನು ಒಬ್ರೇ ಬಂದ್ರೆ ಹೇಳುದು ಇಲ್ಲ ಹಿಂಗ, ಏನ್ ಹೇಳ್ಬಿಡ್ಕಲೆ, ಅರ್ಥ ಆಯ್ತಾ? ಹಂಗೆ ಸಹಜೀವನ ಅಲ್ವಾ, ಹಂಗೆ ಸಹಜೀವನ ಇರುತ್ತೆ ನೋಡಿ. ಇಲ್ಲಿ ಏನಾದ್ರು ರೋಗ ಇದೆಯಾ ನೋಡಿ, ರೋಗ ಇರ್ಬೋದು ಒಂದ್ ಟೆನ್ ಪರ್ಸೆಂಟ್, ಆದ್ರೆ ಇಲ್ಲಿ ಎಲ್ಲ ಅದೇ ಚಕ್ರ ಎಲ್ಲ ನಡೀತಾ ಇದೆ. ಆದ್ರೆ ಏನ್ ಬೆಂಡಿ ಹಾಕ್ಸ್ಬಿಟ್ಟು ಇಂಕ ಕಟ್ಕೊಂಡು ಏನೋ ಡಬ್ಬ ಹೊಡಿತಾ ಇರೋದು ರೈತ. ಹೇ ಕೃಷಿ ಯೂನಿವರ್ಸಿಟಿ ಹೊಡಿಸ್ತಾ ಇರೋದು ಎಲ್ಲ ಮುಂಡ ಮಕ್ಕಳು ಕಂಪ್ನಿ ಪರ ಪ್ರಚಾರ ಮಾಡಿ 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 ನೋಡಿ, ದುಶ್ಮನ್ ಕಾ ಹೈ ದುಶ್ಮನ್ ಬಗಲ್ ಮೇ ಹೈ. ನೋಡಿ ನಮ್ ಹುಡುಗರು ಯಾರಿವ್ರು ನೋಡಿ, ಎಲ್ಲ ಯುವಕರು ಏನ್ ಓದ್ತಾ ಇರೋದು, ಎಲ್ಲ ಗೊಬ್ಬರ ಹಾಕು ತಿಂಡಿ ಬೇಸೇಜಿ ಮಾಸ್ಟರ್ ಎಮ್ಮೆ ಅದೇನೋ ಓದ್ತಾವ್ರಲ್ಲ. ಹಾ ಏನೋ ಈ ಗಿಡಕ್ಕೆ ಇಷ್ಟು ಗೊಬ್ಬರ, ಇಷ್ಟಿಷ್ಟು ಇಷ್ಟು ಔಷಧಿ, ದುಶ್ಮನ್ ಕಾ ಹೈ ದುಶ್ಮನ್ ಬಗಲ್ ಮೇ ಹೈ. ನಾವೇ ತಯಾರು ಮಾಡ್ತಾವೆ ನೋಡಿ, ಅರ್ಥ ಆಯ್ತಾ ಸರ್? ತಯಾರು ಮಾಡ್ಬಿಟ್ಟು ಕೃಷ್ಣಪ್ಪ ಒಬ್ಬ ಹಿಂಗ್ ಮಾತಾಡ್ತಾನೆ, ನಾನು ಅವ್ರು ಬಿ ಎಸ್ ಜಿ ಓದೋನೆ, ನನ್ ಆ ಫೈಟು ನನ್ಗೂ ಅಂತಮ್ಗೂ. ಹಾ ಪುಸ್ಕೂತ್ ಬದ್ನೆಕಾಯಿ ಸಾರಕ್ ಬಂದದ ಏನ್ ಸರ್? ಸಾರಕ್ ಬಂದದ? ನಿಜವಾದ ವಿಜ್ಞಾನಿ ನಮ್ ತಾತ ನೋಡಿ, ಯಜಮಾನ ಇವ್ರು. ಹಂಗಂದ್ರೆ ಅಂತಾರೆ ಸರ್ ಸಂಬಳ ಕೊಡ್ತಾವ್ರ ಏನ್ ಬೇಕಾ ಹಿಂಗ್ ಮಾಡ್ಬಿಡ್ತಾವಿ ಅಂತಾರೆ. ಸಂಬಳ ಕೊಟ್ರು ಕೊಲೆನೂ ಮಾಡ್ಬಿಡದ. ಅದಕ್ಕೆ ಪುಣ್ಯಾತ್ಮರು ಸತ್ಯ ಗೊತ್ತಾದ್ಮೇಲೆ ಏನ್ ಮಾಡೋರ ಗೊತ್ತಾ? ಸೈಂಟಿಸ್ಟು ಬಿಟ್ಬಿಟ್ಟವ್ರ ಆತಾಗ, ನಾವ್ ಮಾಡ್ತಾ ಇರೋದು ತಪ್ಪು ಅಂತ.
Hei hei tri tri tri. U uba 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 hill hill hill.